ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru Kicchasudeep sir ಪ್ರತಿ ಗುರುವಾರ ಬಿಗ್ ಬಾಸ್ ಸೆಟ್ಟಿಗೆ ಬಂದ್ಬಿಡ್ತಾರೆ. ಗುರುವಾರನೇ ಬಂದ್ಬಿಡ್ತಾರೆ. ಗುರುವಾರ ಬಂದು ಕುತ್ಕೊಂಡು ಯಾವ್ಯಾವ ವಿಚಾರ ಬಗ್ಗೆ ನಾವು ಶನಿವಾರ ಮಾತಾಡ್ಬೇಕು, ಯಾರನ್ನ ಪ್ರಶ್ನೆ ಮಾಡ್ಬೇಕು, ಮತ್ತೆ ಜನರು ಕಮೆಂಟ್ ಬಾಕ್ಸ್ ಅಲ್ಲಿ ಏನೇನ್ ಪ್ರಶ್ನೆ ಕೇಳ್ತಿದ್ದಾರೆ ಅದನ್ನ ಕಂಟೆಸ್ಟೆಂಟ್ಸಿಗೆ ಯಾವ ರೀತಿ ಕೇಳ್ಬೇಕು, ಯಾರನ್ನ ಪ್ರಶ್ನೆ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಗುರುವಾರ, ಶುಕ್ರವಾರ, ಶನಿವಾರ ಬೆಳಿಗ್ಗೆ ಶನಿವಾರ ಎಪಿಸೋಡು ಶೂಟ್ ಆಗುತ್ತೆ. ಶನಿವಾರ ಸಾಯಂಕಾಲ ಭಾನುವಾರ ಎಪಿಸೋಡ್ ಶೂಟ್ ಆಗುತ್ತೆ. ಇವಾಗ kicchasudeep ಸರ್ ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದ್ರೆ, ಇವಾಗ ಫ್ಯಾನ್ಸಿಗೆ ವೋಟಿಂಗ್ ಮಾಡಕ್ಕೆ ಅವಕಾಶ ಕೊಟ್ಟಿದ್ರು ಈ ವಾರ. ಯಾವ ಟೀಮಿಗೆ ನೀವು ವೋಟ್ ಹಾಕ್ತೀರಾ, ಎಂ ಎಂ ಟಿವಿಗ ಇಲ್ಲ ಡಿ ಡಿ ಟಿವಿಗ ಅಂತ ಆಪ್ಷನ್ ಕೊಟ್ಟಿದ್ದು. ಅದರಲ್ಲಿ ಜನರು ಎಂ ಎಂ ಟಿವಿ ಅವ್ರನ್ನ ಗೆಲ್ಸಿದ್ರು. ಐವತ್ಮೂರು ಪರ್ಸೆಂಟ್ ವೋಟ್ ಬಂದಿದ್ದು ಎಂ ಎಂ ಟಿವಿ ಅವರಿಗೆ. ಅಂದ್ರೆ ಟಾಸ್ಕ್ ಪ್ಲಸ್ ವೋಟ್ ಎಲ್ಲ ಸೇರಿ ಐವತ್ಮೂರು ಪರ್ಸೆಂಟ್ ಅಂದ್ರೆ ತುಂಬಾ ಮಾರ್ಜಿನ್ ಅಲ್ಲಿ ಗೆದ್ದಿದ್ದಾರೆ. ಎಂ ಎಂ ಟಿವಿ ಅವರಿಗೆ ಒಂಚೂರು ಜಾಸ್ತಿ ವೋಟ್ ಬಂದಿದೆ ಡಿ ಡಿ ಟಿವಿಗಿಂತ. ಅದನ್ನ ನೀವು ಲೆಕ್ಕಕ್ಕೆ ತಗೊಂಡ್ಲಿಲ್ವಲ್ಲ. ಇವಾಗ ಕ್ಯಾಪ್ಟನ್ ಆಗಿದ್ದು ಯಾರು? ಡಿ ಡಿ ಟಿವಿ ಕಡೆಯಿಂದ ಗೌತಮಿ ಅವ್ರು ಕ್ಯಾಪ್ಟನ್ ಆದ್ರು. ಇವಾಗ ಎಂ ಎಂ ಟಿವಿ ಕಡೆಯಿಂದ ಯಾರು ಕ್ಯಾಪ್ಟನ್ ಆಗ್ಲಿಲ್ಲ. ಈ ಟಾಸ್ಕ್ ಇದ್ದಿದ್ದೇನಕ್ಕೆ? ಕ್ಯಾಪ್ಟನ್ಸಿ ಓಟಕ್ಕೆ ಯಾರು ಗೆಲ್ತಾರೋ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗ್ತಾರೆ ಅಂತ. ಆದ್ರೆ ಕ್ಯಾಪ್ಟನ್ ಆಗಿದ್ದು ಡಿ ಡಿ ಟಿವಿ ಅವರು. ಅಂದ್ರೆ ಜನರ ಅಭಿಪ್ರಾಯಕ್ಕೆ ನಿಮಗೆ ಬೆಲೆನೇ ಇಲ್ವಾ? ನಿಮ್ಮ ವೈಯಕ್ತಿಕ ವಿಚಾರಗಳೇ ನಿಮಗೆ ಇದಾಗುತ್ತಾ? ಮತ್ತೆ mokshitha ಅವರಿಗೆ ಬರೇ ಗೌತಮಿ ಅವರು ಒಬ್ಬರೇ ಚಾಯ್ಸ್ ಇರ್ಲಿಲ್ಲ, ಐದ್ ಜನ ಇದ್ದಿದ್ದು. ಗೌತಮಿ, ಮಂಜಣ್ಣ. ಇವರಿಗೆ ಗೌತಮಿ ಅವ್ರ ಹತ್ರನೂ ಇಷ್ಟ ಇಲ್ಲ, ಮಂಜಣ್ಣ ಹತ್ರನೂ ಇಷ್ಟ ಇಲ್ಲ ಅಂದ್ರೆ trivikram ಅವರು ನನ್ ಕೇಳಲ್ಲ ಅಂತ ಹೇಳ್ತಾರೆ. ಓಕೆ, trivikram, ಭವ್ಯ ನಾಲ್ಕ್ ಜನ ಹತ್ರನೂ ನಂಗೆ ಕೇಳಲ್ಲ, ಇವ್ರು ಬೇಕಾಗಿಲ್ಲ ಅಂತಾರೆ. aishwarya ಅವರು ಇದ್ಲು, ಅವ್ರ ಹತ್ರ ಹೋಗಿ ಕೇಳ್ಬೋದಿತ್ತು. ಚೈತ್ರ ಅವ್ರು ಕೇಳಿದ್ರು ಅಂದ ತಕ್ಷಣ ನೀವು ಬಿಟ್ಟು ಕುತ್ಕೊಳಕ್ ಆಗಲ್ಲ, ನಿಮ್ಮ ಆಟ ನೀವು ಆಡ್ಬೇಕು. ನೀವು ಹೋಗಿ aishwarya ಅವ್ರನ್ನ ಅಪ್ರೋಚ್ ಮಾಡ್ಬೋದಿತ್ತು.